Hi guys, welcome back to my YouTube channel. So ಇವತ್ತು ಕೆಲವೊಂದು ಬಟ್ಟೆಗಳನ್ನ ಶಾಪಿಂಗ್ ಮಾಡಿದ್ದೀನಿ. ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ. ಓಕೆ, ಈ ಮೂರು ಬ್ಯಾಗ್ ತೊಗೊಂಡಿದ್ದೀನಿ. ಏನೇನು ತೊಗೊಂಡೆ ತೋರಿಸ್ತೀನಿ ನೋಡಿ. ಫಸ್ಟ್ ಬಂದು ಈ ಒಂದು ಡ್ರೆಸ್ ತೊಗೊಂಡಿದ್ದೀನಿ, ಝೂಡಿಯೋ. ಇದರಲ್ಲಿ ಹೆಂಗೆ ಕಾಣಿಸ್ತೀನಿ ಅಂತ ಫೋಟೋ ಹಾಕಿರ್ತೀನಿ ನೋಡಿ. ಓಕೆ, ಸೆಕೆಂಡ್ ಇನ್ನೊಂದು ಡ್ರೆಸ್. ನೀವು ಇದನ್ನು ನೋಡಿರ್ತೀರ ಮೋಸ್ಟ್ ಲೈಕ್ಲಿ, ರೀಲ್ಸ್ ಎಲ್ಲ ಹಾಕಿದ್ದೆ. ಸೊ ಇದ್ರದ್ದು ಫೋಟೋ ಇದೆ, ಫೋಟೋ ಹಾಕಿರ್ತೀನಿ ನೋಡಿ. ಓಕೆ, ನೆಕ್ಸ್ಟು ಈ ಒಂದು ಟಿ ಶರ್ಟ್. ಅಷ್ಟೇ. ಟಿ ಶರ್ಟ್ ತೊಗೊಂಡೆ, ಇದು ಝೂಡಿಯೋ ಇಂದಾನೆ. ಓಕೆನಾ? ಇದೊಂದು ತೊಗೊಂಡಿದ್ದೀನಿ, ಇದು 399, ಚೆನ್ನಾಗಿದೆ. ತಗೊಂಡೆ. ಇದು ಝೂಡಿಯೋಯಿಂದ, ಸಕ್ಕತ್ತಾಗಿದೆ ಆ್ಯಕ್ಚುಲಿ. ಇದ್ರದ್ದು ನನ್ನ ಹತ್ರ ಪಿಕ್ಕಿಲ್ಲ, ಮೋಸ್ಟ್ ಲೈಕ್ಲಿ ಇರಬೇಕು, ಬಟ್ ಹಾಕ್ತೀನಿ ನೋಡಿ, ಚೆನ್ನಾಗಿದೆ. ಇದೊಂದು ಪ್ಯಾಂಟ್, ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಮೆಟೀರಿಯಲ್ ಚೆನ್ನಾಗಿರೋದ್ರಿಂದನೇ ನಾನು ತೊಗೊಂಡಿದ್ದು, ಇಲ್ಲಾಂದರೆ ತೊಗೋತಿರ್ಲಿಲ್ಲ. ಸೊ ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಇದೊಂದು ಕುರ್ತಾ, ಯಾವುದೂ ಹಾಕಿಲ್ಲ, ನಿಮಗೆ ತೋರಿಸಿ ಆಮೇಲೆ ಕೊಡೋಣ ಅಂತಂದ್ಬಿಟ್ಟು ತೊಗೊಂಡಿದ್ದೆ. I mean ಇಟ್ಕೊಂಡಿದ್ದೀನಿ. ಇದೊಂದು ಟಾಪ್ ತೊಗೊಂಡೆ, ಬಟ್ ಇದು ಓಮ್ ಕಲೆಕ್ಷನ್ಸಿಂದ, ಝೂಡಿಯೋಯಿಂದ ಅಲ್ಲ. ಚೆನ್ನಾಗಿದೆ.
ಇದೊಂದು ಡ್ರೆಸ್ ಚೆನ್ನಾಗಿದೆ. ಇದು ಝೂಡಿಯೋದಲ್ಲ, ಇದು ಓನ್ ಕಲೆಕ್ಷನ್ಸ್, ಸಕ್ಕತ್ತಾಗಿದೆ ಇದು, ಚೆನ್ನಾಗಿದೆ. ಈ ಮೇಕಪ್ ಪೌಚ್ ಒಂದು ತೊಗೊಂಡೆ ಝೂಡಿಯೋನಲ್ಲಿ. ಅದಾದಮೇಲೆ ಈ ರಬ್ಬರ್ ಬ್ಯಾಂಡ್, ಇದು ಝೂಡಿಯೋಯಿಂದ ತಗೊಂಡಿದ್ದು. ಇದು 79 ರುಪೀಸ್. ಇದು ಮೇಕಪ್ ರಿಮೂವರ್ ವೈಪ್ಸು, ಇದು 79. ಇದು I makeup remover, ಇದು 29. ಮೂರು ತೊಗೊಂಡೆ. ಅದು ಬಿಟ್ಟು ಲಿಪ್ಸ್ಟಿಕ್ ತೊಗೊಂಡೆ. ಲಿಪ್ಸ್ಟಿಕ್ ತೋರಿಸ್ತೀನಿ. ಲಿಪ್ಸ್ಟಿಕ್ ನೋಡಿ, ರೆಡ್ ಕಲರ್ ಲಿಪ್ಸ್ಟಿಕ್ಕು, ಇದು 149. ಇದನ್ನು ಬಿಟ್ಟು ಈ ಶರ್ಟ್ ತೊಗೊಂಡೆ. ನನಗೆ ದೊಗ್ಳ ದೊಗ್ಳ ಇರೋ ಶರ್ಟ್ಸ್ ತುಂಬ ಇಷ್ಟ. ಸೊ ಸೈಜ್ ಯಾವಾಗಲೂ ದೊಡ್ಡ ತೊಗೊಳ್ತೀನಿ, ದೊಗ್ಳ ದೊಗ್ಳ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಸೊ ಈ ಶರ್ಟು 599. ಚೆನ್ನಾಗಿದೆ. ಲಾಸ್ಟ್ಗೆ ಇದೊಂದು ಡ್ರೆಸ್, ಇದ್ರದ್ದು ಫೋಟೋ ಹಾಕ್ತೀನಿ. ಇದು ಚೆನ್ನಾಗಿದೆ ಡ್ರೆಸ್. ಡ್ರೆಸ್ಸಸ್ ಎಲ್ಲ ಈ ಸತಿ ಝೂಡಿಯೋಲಿ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇಷ್ಟು ಬಿಟ್ಟು ನಾನು ಇನ್ನೊಂದು ಲಿಪ್ಸ್ಟಿಕ್ಕು ಕಾಜಲ್ ತೊಗೊಂಡೆ. ಈ ಬ್ರೌನ್ ಕಲರ್ ಕಾಜಲ್ ನೋಡಿ, 79 ಏನೋ ಕೊಟ್ಟೆ ಇದಕ್ಕೆ. ಚೆನ್ನಾಗಿದೆ ಆ್ಯಕ್ಚುಲಿ ನೋಡಿ, ಬ್ರೌನ್ ಕಲರ್. ಓಕೆ, ಅದನ್ನು ಬಿಟ್ಟು ಈ ಲಿಪ್ಸ್ಟಿಕ್ ತೊಗೊಂಡೆ. ಈಗ ಹಾಕಿದ್ದೀನಲ್ಲ ಸೇಮ್, ಚೆನ್ನಾಗಿದೆ. ಇದು 99 ರುಪೀಸ್.
ಝೂಡಿಯೋಲಿ ಆ್ಯಕ್ಚುಲಿ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಬಂದಿದೆ ಈ ನಡುವೆ, ಅದಕ್ಕೆ ಹೋಗಿದ್ದೆ. ಬಟ್ ತುಂಬ ಏನು ಬಟ್ಟೆ ಕಾಸ್ಟ್ಲಿ ಇದ್ರೂ ಚೆನ್ನಾಗಿದೆ, ಮೆಟೀರಿಯಲ್ ಅಷ್ಟೇ ಚೆನ್ನಾಗಿದೆ. ಸೊ ನೋಡಿದ್ರಲ್ಲ, ನಾನು ಇಷ್ಟು ಶಾಪಿಂಗ್ ಮಾಡಿ ಬಟ್ಟೆಗಳನ್ನ ತೊಗೊಂಬಂದೆ. ಇನ್ನು ಯಾವುದು ಹಾಕ್ಕೊಳಲ್ಲ, ಒಂದೆರಡು ಮೂರು ರೀಲ್ಸ್ ಮಾಡೋಕ್ಕೆ ಮಾತ್ರ ಹಾಕಿದ್ದೀನಿ. ಬಟ್ ಮೆಟೀರಿಯಲ್ ತುಂಬ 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 ಚೆನ್ನಾಗಿದೆ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಏನೇನು ತೊಗೊಂಡೆ ಅಂತ ತೋರಿಸಿ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಮತ್ತು ಹೌಸ್ ಹಂಟಿಂಗ್ ಬಗ್ಗೆ ನಾನು ಮನೆ ಹೌಸ್ ಹಂಟಿಂಗ್ ಮಾಡಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಅದರಿಂದ ಆ ವಿಡಿಯೋನ ಕ್ಲಬ್ ಮಾಡಿ ಇನ್ನೊಂದು ವೀಡಿಯೋ ಜೊತೆ ಹಾಕ್ತೀನಿ. ಓಕೆ, ಬಾಯ್.